ಸಭೆ ಕರಿತೀವಿ, ಶ್ರೀವಾರಿಯಲ್ಲಿ ಮಾಡ್ತೀವಿ ಅಂತಂದ ಸಂದರ್ಭದಲ್ಲಿ ಸಾವಿರದ ಮುನ್ನೂರ ನಲವತ್ತು ಮತದಾರರಿರ್ತಕ್ಕಂಥ ಸೊಸೈಟಿಗೆ ಶ್ರೀವಾರಿ ಚೌಲ್ಟ್ರಿನ ತುಂಬಿಸಕ್ಕೆ ಸಾಧ್ಯ ಆಗ್ತದೋ ಅನ್ನೋಂಥ ಒಂದು ಆತಂಕ ನನ್ನ ಮನಸ್ಸಲ್ಲಿತ್ತು. ಆದರೆ ಗಾಡಿಯಲ್ಲಿ ಬಂದು ಇಲ್ಲಿ ನೋಡಿದಾಗ ನಿಜವಾಗ್ಲೂ ಸಂತೋಷ ಆಯಿತು. ತುಂಬಿ ಎಲ್ಲ ತುಂಬಿ ತುಳುಕ್ತಾ ಇರ್ತಕ್ಕಂಥ ಈ ಒಂದು ವೇದಿಕೆನ ಅವರು ಯಶಸ್ವಿಯಾಗಿ ಏನಿರ್ತಕ್ಕಂಥ ಹನ್ನೆರಡು ಸದಸ್ಯರಿದ್ದಾರೆ, ಹನ್ನೆರಡು ಅಭ್ಯರ್ಥಿಗಳಿದ್ದಾರೆ, ಯಶಸ್ವಿಯಾಗಿ ಈ ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾರೆ. ಅದರಿಂದ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ವಿಶೇಷವಾಗಿ ಮೊಟ್ಟ ಮೊದಲನೇದಾಗಿ ಇವತ್ತು ನನಗೊಂದು ಸಂತೋಷ, ಯಾವ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಕಾರ್ಯಕರ್ತರುಗಳು, ಮುಖಂಡರುಗಳು, ಗ್ರಾಮಗಳಲ್ಲಿರ್ತಕ್ಕಂಥ ನಾಯಕರುಗಳು ನಮ್ಗೆ ಯಾವ ಥರ ಬೆಂಬಲ ಕೊಟ್ಟಿದ್ದಾರೆ ಅಂತಂದರೆ, ಯಾವುದೇ ಒಂದು ಚುನಾವಣೆ ಆಗಲಿ ಬಹುಶಃ ಬಂಡಾಯ ಅಭ್ಯರ್ಥಿಗಳಿರ್ತಕ್ಕಂಥದ್ದನ್ನ ನೋಡ್ರಂಥದ್ದು ಸಹಜ. ಯಾಕಂದ್ರೆ ಇವತ್ತು ಕೃಷ್ಣಣ್ಣವ್ರು ಮಾತಾಡ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಬಿ ಎನ್ ಬಚ್ಚೇಗೌಡರು ಹಾಕಿದಂಥ ಒಂದು ಹಾದಿ, ಅವ್ರು ಹಾಕಿದಂಥ ಒಂದು ಬುನಾದಿ ಪಾಯದ ಬಗ್ಗೆ ಮಾತಾಡಿದ್ರು. ಆದ್ರೆ ಇವತ್ತು ನಾವು ಎರಡು ಪಕ್ಷಗಳು ಅಥವಾ ಎರಡು ಶಕ್ತಿಗಳು ಒಗ್ಗಟ್ಟಾಗಿ ಇವತ್ತು ಹೊಸಕೋಟೆ ತಾಲೂಕಲ್ಲಿ ನಾವು ಚುನಾವಣೆ ರಾಜಕಾರಣ ಮಾಡ್ಕೊಳ್ತಾ ಬರ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ಸನ್ಮಾನ್ಯ ಬಿ ಎನ್ ಬಚ್ಚೇಗೌಡರು ಹಾಕಿದಂಥ ಪಾಯ ಆದ್ರೆ, ಇನ್ನೊಂದು ಕಡೆ ನಮಗೆ ಕಾಂಗ್ರೆಸ್ ಪಕ್ಷದ ಶಕ್ತಿ ಒಂದು ನಮಗೆ ಜೊತೆ ಇರ್ತಕ್ಕಂಥದ್ದನ್ನ ನಾವು ಇವತ್ತು ನೆನೆಸ್ಕೋಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಏನೊಂದು ನಾಲ್ಕೈದು ದಿನದ ಹಿಂದೆ ಅಭ್ಯರ್ಥಿಗಳ ಆಯ್ಕೆಗೆ ನಾವು ಸೇರಿರ್ತಕ್ಕಂಥ ಸಭೆಯಲ್ಲಿ ಯಾವುದೇ ಒಂದು ಚೂರು ಭಿನ್ನಾಭಿಪ್ರಾಯ ಇಲ್ಲದೆ, ಯಾವುದೇ ಒಂದು ಚಕಾರ ಇಲ್ಲದೆ, ಇವತ್ತು ಆಕಾಂಕ್ಷಿಗಳ ಒಂದು ಸಂಖ್ಯೆ ಅದನ್ನ ಒಂದು ಇಪ್ಪತ್ತಿಪ್ಪತ್ತೈದು ಜನರ ಆಕಾಂಕ್ಷಿಗಳ ಸಂಖ್ಯೆ ಇದ್ರೂ ಕೂಡ ಏನಿವತ್ತು ಹನ್ನೆರಡು ಜನರ ಆಯ್ಕೆ ನಾವು ಸರ್ವಾನುಮತದಿಂದ ಮಾಡ್ಕೊಂಡಿದ್ದೀವಿ. ಆ ಒಂದು ಆಯ್ಕೆ ಆಗಬೇಕು ಅಂತಂದ್ರೆ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ಎಲ್ಲ ನಾಯಕರುಗಳು, ಮುಖಂಡರುಗಳು ಸಾಕಷ್ಟು ತ್ಯಾಗಗಳನ್ನ ಮಾಡಿ, ಸಾಕಷ್ಟು ತಾಳ್ಮೆನ ತಗೊಂಡು, ಸಾಕಷ್ಟು ಅಭ್ಯರ್ಥಿಗಳ ಮೇಲೆ ವಿಶ್ವಾಸ ಇಟ್ಕೊಂಡು ಇವತ್ತು ಇವರೆಲ್ಲರಿಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದೀರಾ. ಅದರಿಂದ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳಿಗೆ ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಯಾಕಂದ್ರೆ ತಮ್ಮ ಒಂದು ಪರಿಶ್ರಮದಿಂದ, ತಾವು ಕೊಟ್ಟಿರ್ತಕ್ಕಂಥ ಮಾತಿನಿಂದ ಇವತ್ತು ಅಭ್ಯರ್ಥಿಗಳು ಯಾರು ಅರ್ಜಿ ಹಾಕಬೇಕು ಅಂತ ಆಸೆನ ಇಟ್ಕೊಂಡಿದ್ರೋ ಅವ್ರು ಇವತ್ತು ಅವರ ಅರ್ಜಿಗಳನ್ನ ವಾಪಸ್ ತಗೊಂಡು ಇಲ್ಲಿರ್ತಕ್ಕಂಥ ಹನ್ನೆರಡು ಅಭ್ಯರ್ಥಿಗಳಿಗೆ ಅವರ ಸಂಪೂರ್ಣವಾದಂಥ ಬೆಂಬಲನ ಏನು ಸೂಚನೆ ಮಾಡಿದ್ದಾರೆ, ಆ ಒಂದು ಕೊಡುಗೆನ, ಆ ಒಂದು ಸೇವೆನ ನಾವೆಂದೆಂದೂ ಕೂಡ ಮರೆಯಕ್ಕೆ ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ನಮ್ಮ ಎಸ್ ಎಫ್ ಸಿ ಎಸ್ ಟೌನಲ್ಲಿರ್ತಕ್ಕಂಥ ಎಸ್ ಎಫ್ ಸಿ ಎಸ್ ಏನಿದೆ, ಕಳೆದ ಒಂದು ಐದು ವರ್ಷದ ಅವಧಿಯಲ್ಲಿ ನಾನು ನೋಡ್ದಂಗೆನೆ ಅತ್ಯುತ್ತಮವಾದಂಥ ಸೇವೆನ ಇವತ್ತು ಬರೀ ಹೊಸಕೋಟೆ ತಾಲೂಕಲ್ಲ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂದರೆ ಏನು ಅನ್ಡಿವೈಡೆಡ್ ಅವಿಭಾಜ್ಯ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇತ್ತು. ರಾಮನಗರ, ಕನಕಪುರ, ಮಾಗಡಿ, ಹೊಸಕೋಟೆ, ನೆಲಮಂಗಲ, ದೇವನಹಳ್ಳಿ, ದೊಡ್ಡಬಳ್ಳಾಪುರ ಈ ಎಲ್ಲ ಈ ಎಂಟು ತಾಲೂಕುಗಳಲ್ಲಿ ನೋಡಿದ್ರೆ ಯಾವುದಾದ್ರೂ ತಾಲೂಕಲ್ಲಿ ಸಹಕಾರ ಸಂಘದಲ್ಲಿ ಒಳ್ಳೆ ಉತ್ತಮವಾದಂಥ ಸೇವೆ ಆಗ್ತಾ ಇದೆ ಅಂತಂದ್ರೆ ಹೆಮ್ಮೆಯಿಂದ ನಮ್ಮ ಹೊಸಕೋಟೆ ತಾಲೂಕಲ್ಲಿ ಆ ಸೇವೆ ಆಗ್ತಾ ಇದೆ ಅಂತ ನಾನು ಹೇಳ್ಕೊತೀನಿ ಹೇಳ್ಕೊಬೋದು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ತಾಲೂಕಲ್ಲಿರ್ತಕ್ಕಂಥ ಸಹಕಾರಿ ರತ್ನಗಳಾಗಿರ್ಬೋದು, ಈಗಾಗಲೇ ನಮ್ಮ ಶಂಕರಣ್ಣ ಹೇಳ್ದಂಗೆ ಹನುಮಂತಣ್ಣವರಾಗಿರ್ಬೋದು, ಕೋಡಳ್ಳಿ ಸೊಣ್ಣಪ್ಪಣ್ಣವರಾಗಿರ್ಬೋದು, ಕೃಷ್ಣಮೂರ್ತಿ ಅಣ್ಣವರಾಗಿರ್ಬೋದು, ಈ ರೀತಿಯಲ್ಲಿ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಸಹಕಾರಿಗಳ ಸೇವೆಯನ್ನು ಗುರುತಿಸಿ ಇವತ್ತು ಸಹಕಾರ ರತ್ನಗಳು ನಮ್ಮ ತಾಲೂಕಲ್ಲಿ ಒಂದು ದೊಡ್ಡ ಸಂಖ್ಯೆಯಲ್ಲಿದೆ. ಎಸ್ ಎಫ್ ಸಿ ಎಸ್ ಕಡೆಯಿಂದ ವಿಶೇಷವಾಗಿ ಈ ಒಂದು ಅವಧಿಯಲ್ಲಿ ನಾನು ನೋಡ್ದಂಗೆ ನಡವತ್ತಿಯಲ್ಲಿ ಪಾಯ ಹಾಕಿ ಉದ್ಘಾಟನೆ ಆಗಿ ಅಲ್ಲೊಂದು ನೂತನವಾದಂಥ ಕಟ್ಟಡ ನಾವು ಮಾಡಿದ್ದೀವಿ. ಉದ್ಘಾಟನೆ ಮಾಡ್ಬೇಕು, ನೀವು ಮಾಡಿದ್ದೀರಾ, ನಾನು ಮಾಡಬೇಕು. ಉದ್ಘಾಟನೆ ಎಸ್ ಎಫ್ ಸಿ ಎಸ್ ಕಡೆಯಿಂದ ಆಗಿದೆ. ಅದೇ ರೀತಿಯಲ್ಲಿ ಚೋಳಪ್ಪನಹಳ್ಳಿಯಲ್ಲಿ ಕೂಡ ಒಂದು ನೂತನವಾದಂಥ ಕಟ್ಟಡ ಆಗಿರ್ಬೋದು, ಮತ್ತೆ ಹೊಸಕೋಟೆಯಲ್ಲಿ ಏನಿವತ್ತು ನಾವು ಹೊಸದಾಗಿ ಕಟ್ಟಡ ಮಾಡಿ ಬಾಡಿಗೆ ಕೊಟ್ಟು ಮೂರು ಮಹಡಿಯ ಕಟ್ಟಡನ ಮಾಡಿದೀವಿ. ಈ ಎಲ್ಲ ಸೇವೆಗಳನ್ನ ನಾವು ನಮ್ಮ ಒಂದು ಏನು ಆಡಳಿತದ ಮಂಡಳಿ ಏನಿದೆ ಆ ಆಡಳಿತದ ಮಂಡಳಿಯ ವತಿಯಿಂದ ಇವತ್ತು ನಾವು ಮಾಡ್ಕೊಳ್ತಾ ಬಂದಿದ್ದೀವಿ. ಇವತ್ತು ಈಗಾಗ್ಲೇ ಗೋಪಾಲಣ್ಣವ್ರು ಹೇಳ್ದಂಗೆ ನನ್ನ ಕಣ್ಮುಂದೆನೆ ಬಹುಶಃ ಆರ್ನೂರು ಏಳ್ನೂರು ಜನ ಇಲ್ಲಿ ಕಾಣಿಸ್ತಾ ಇದ್ದಾರೆ. ಆರ್ನೂರು ಏಳ್ನೂರು ಜನರ ಪೈಕಿ ಬಹುತೇಕ ಇಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಮತದಾರರಂತಾನೆ ನಾನು ಭಾವಿಸ್ತೀನಿ. ಆದ್ರಿಂದ ಎಲ್ಲರೂ ಮತದಾರನೇ, ಎಲ್ಲ ಮತದಾರನೇ. ಇಲ್ಲಿ ಬಂದಿರೋಂಥವ್ರು ಒಂದೊಂದು ವೋಟ್ ಹಾಕ್ಸಿದ್ರೆ ಸಾವಿರದ ಮುನ್ನೂರ ನಲ್ವತ್ತಕ್ಕೆ ಸಾವಿರದ ಮುನ್ನೂರು ವೋಟು ಕೂಡ ಇದೇ ಸಿಂಡಿಕೇಟಿಗೆ ಬೀಳಬೇಕು ಅಂತ ನಾನು ಭಾವಿಸ್ತೀನಿ. ಆ ಕೆಲಸನ ದಯವಿಟ್ಟು ಆ ಕೆಲಸನ ದಯವಿಟ್ಟು ತಾವೆಲ್ಲರೂ ಕೂಡ ಮಾಡಿಕೊಡ್ಬೇಕು ಅಂತ ಮನವಿನ ಮಾಡ್ತಾ, ಇವತ್ತು ಚುನಾವಣೆಗಳನ್ನ ಬಹುಶಃ ಈ ಥರದ ಒಂದು ಸಭೆ ಸೇರಿಸಿ ಮಾಡಿರ್ತಕ್ಕಂಥದ್ದು ಮೊಟ್ಟ ಮೊದಲನೇ ಬಾರಿಗೆ. ಮಾಡಿರ್ತಕ್ಕಂಥ ಉದ್ದೇಶ ಕೂಡ ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆನೆ ನಮ್ಮಲ್ಲೇನೆ, ನಮ್ಮ ಜೊತೆನೆ, ನಮ್ಮ ಮಧ್ಯೆನೇ ಇದ್ಕೊಂಡು ಸಾಕಷ್ಟು ಅಧಿಕಾರಗಳನ್ನ, ಅನುಕೂಲನ ಅನುಭವಿಸಿದಂಥವ್ರು ಕಳೆದ ಚುನಾವಣೆಯಲ್ಲಿ ನಮ್ಮನ್ನು ಬಿಟ್ಟು ಹೊರಗೋದಂಥ ಸಂದರ್ಭದಲ್ಲಿ ಅವ್ರಿಗೆಲ್ಲರಿಗೂ ಕೂಡ ನಾವು ಯಾವ ರೀತಿಯಲ್ಲಿ ಚುನಾವಣೆ ಮಾಡ್ತಾ ಇದ್ವಿ ಅನ್ನೋಂಥ ಅರಿವು ಇತ್ತು. ಸಾಕಷ್ಟು ಮನೆಗಳಲ್ಲಿ ವೈಯಕ್ತಿಕವಾದಂಥ ಪರಿಚಯ ಕೂಡ ಇತ್ತು. ಇವತ್ತು ಆ ಒಂದು ನಿಟ್ಟಿನಲ್ಲಿ ವೈಯಕ್ತಿಕವಾದಂಥ ಪರಿಚಯಗಳನ್ನ, ಸಂಬಂಧಗಳನ್ನ ಒಂದು ಬದಿಗಿಟ್ಟು ಚುನಾವಣೆ ಮಾಡೋದನ್ನ ನಮ್ಮ ಗುಂಪಂತ ನಾವು ಯಾವ ಥರ ಚುನಾವಣೆ ಮಾಡ್ತಾ ಇದ್ವೋ ಆ ಥರ ಚುನಾವಣೆ ಮಾಡಬೇಕು ಅಂತ ಒಂದು ಕಳಕಳಿಯಾದ ಮನವಿನ ಮಾಡ್ಕೊಡೋಕ್ಕೋಸ್ಕರ ಇವತ್ತು ಈ ಸಭೆನ ಕರೆದಿರ್ತಕ್ಕಂಥದ್ದು. ಆದ್ರಿಂದ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು ಸಂಬಂಧಗಳನ್ನೆಲ್ಲ ಒಂದು ವಾರ ಒಂದು ಬದಿಗಿಟ್ಟು ಗುಂಪಾಗಿ ನಾವು ಯಾವ ಥರ ಚುನಾವಣೆಯನ್ನು ಮಾಡ್ತಾ ಇದ್ವೋ ಆ ಥರ ಚುನಾವಣೆಯನ್ನ ಈ ಬಾರಿ ಕೂಡ ತಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡಿಕೊಡ್ಬೇಕು ಅಂತ ಮನವಿಗೋಸ್ಕರ ನಾವು ಇವತ್ತು ಸೇರ್ತಾ ಇದ್ದೀವಿ.
ಚುನಾವಣೆ ಬಗ್ಗೆ ಕೃಷ್ಣನ ಹತ್ರ ಮಾತಾಡ್ತಾ ಇರಬೇಕಾದಾಗ ನಿನ್ನೆ ಸಾಯಂಕಾಲ ಒಂದು ಮಾತು ಹೇಳಿದ್ರು. ನಾವೆಲ್ಲರೂ ಕೂಡ ಬಚ್ಚೇಗೌಡರು ಹಾಕಿದಂಥ ಒಂದು ದಾರಿಯಲ್ಲಿ ನಾವು ನಡ್ಕೊಂಡು ಬಂದ್ವಿ. ನಾವು ಪ್ರಚಾರನ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಮಾಡ್ತಾ ಇದ್ವಿ. ಬಚ್ಚೇಗೌಡರು ನಮ್ಗೊಂದು ಮಾತು ಹೇಳಿದ್ರು, ರೈತರು ಬೆಳಗ್ಗೆಯಿಂದ ದುಡ್ದಿರ್ತಾರೆ, ಕಷ್ಟಪಟ್ಟಿರ್ತಾರೆ, ಹತ್ತು ಗಂಟೆ ಆದಮೇಲೆ ಅವ್ರು ಯಾರಿಗೂ ಕೂಡ ನೀವು ತೊಂದರೆ ಕೊಡೋಕೆ ಹೋಗ್ಬೇಡ್ರಿ, ಬಾಕಲು ತಟ್ಟಕ್ಕೆ ಹೋಗ್ಬೇಡ್ರಿ, ಅವ್ರು ಯಾರನ್ನೂ ಕೂಡ ನಿದ್ರೆ ಕೆಡ್ಸಕ್ಕೆ ಹೋಗ್ಬೇಡ್ರಿ ಅಂತೇಳಿ. ಒಂದು ಕಡೆ ನಾವು ಹತ್ತು ಗಂಟೆಗೆ ಪ್ರಚಾರ ಮುಗಿಸಿದ್ರೆ ನಮ್ಮ ವಿರೋಧ ಇರ್ತಕ್ಕಂಥ ಸಿಂಡಿಕೇಟ್ ಅವರು ಹತ್ತು ಗಂಟೆ ನಂತರ ಪ್ರಚಾರನ ಪ್ರಾರಂಭ ಮಾಡ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲ ಅದ್ರ ಬಗ್ಗೆ ಗಮನ ಕೊಡಬೇಕು ಅಂತ ತಮ್ಮಲ್ಲೆಲ್ಲ ನಾನು ಮನವಿ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ನಾವು ರಾಜಮಾರ್ಗದಲ್ಲಿ ಚುನಾವಣೆ ಮಾಡ್ತಾ ಇದ್ರೆ ವಾಮ ಮಾರ್ಗದಲ್ಲಿ ಚುನಾವಣೆ ಮಾಡೋಕ್ಕೆ ನಮ್ಮ ವಿರೋಧಿಗಳು ಹೊರಟವ್ರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋಂಥದ್ದು ಬೇಡ. ಇವತ್ತು ನಾವು ಹೊಸಕೋಟೆ ತಾಲೂಕಲ್ಲಿ ಕೋಆಪರೇಟಿವ್ ಅಲ್ಲಿ ಸಹಕಾರಿ ಸಂಘದಲ್ಲಿ ಏನೇನೆಲ್ಲ ಅಧಿಕಾರಗಳನ್ನ ತರಕ್ಕೆ ಸಾಧ್ಯನೋ ನಮ್ಮಲ್ಲಿರ್ತಕ್ಕಂಥ ಶಕ್ತಿಯಿಂದ ನಮ್ಗೆ ತರಕ್ಕಾಗಿದೆ. ಇವತ್ತು ನಾವು ನಮ್ಮ ಎಲ್ ಎನ್ ಟಿ ಮಂಜು ಅವ್ರಿಗೆ ಡೈರಿಯಲ್ಲಿ ನಾವು ನಾಮನಿರ್ದೇಶಕರಾಗಿ ಆಯ್ಕೆ ಅವ್ರನ್ನ ಮಾಡಬೇಕಂದ್ರೆ ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ನಮ್ಮ ಸಹಕಾರಿ ಶಕ್ತಿಯಿಂದ ಅವ್ರಿಗೆ ನಾವು ನಾಮನಿರ್ದೇಶಕರಾಗಿ ಮಾಡೋಕ್ಕಾಯ್ತು. ಬಿ ಡಿ ಸಿ ಸಿ ಬ್ಯಾಂಕಲ್ಲಿ ಬಿ ಡಿ ಸಿ ಸಿ ಬ್ಯಾಂಕಲ್ಲಿ ನಾವು ಮೂರು ನಿರ್ದೇಶಕರು ನಮಗೆ ಅವಕಾಶ ಸಿಕ್ತು ಅಂತಂದರೆ ನಮ್ಮಲ್ಲಿರ್ತಕ್ಕಂಥ ಸಹಕಾರಿ ಶಕ್ತಿಯಿಂದ ನಮ್ಗೆ ಅವಕಾಶ ಸಿಕ್ತು. ಇವತ್ತು ಪೂಜೆನಗರದ ಕೃಷ್ಣಮೂರ್ತಿ ಅಣ್ಣವ್ರನ್ನ ನಾವು ಬಿ ಡಿ ಸಿ ಸಿ ಬ್ಯಾಂಕಿನ ಉಪಾಧ್ಯಕ್ಷರು ಮಾಡಬೇಕಂದ್ರೆ ನಮ್ಮಲ್ಲಿರ್ತಕ್ಕಂಥ ಸಹಕಾರಿ ಶಕ್ತಿಯಿಂದ ನಮಗೆ ಅವಕಾಶ ಸಿಕ್ತು. ಆದ್ರಿಂದ ಮುಂದಿನ ದಿನಗಳಲ್ಲಿ ಕೂಡ ಆದ್ರಿಂದ ಮುಂದಿನ ದಿನಗಳಲ್ಲಿ ಕೂಡ ಈ ಎಲ್ಲ ಶಕ್ತಿಗಳನ್ನ ಉಳಿಸ್ಕೊಂಡು ಬರೀ ಉಪಾಧ್ಯಕ್ಷರಲ್ಲ, ಹೊಸಕೋಟೆ ತಾಲೂಕಿಗೆ ಅಧ್ಯಕ್ಷರುಗಳನ್ನ ತಂದ್ಕೊಡೋಂಥ ಕೆಲಸನೂ ಕೂಡ ತಾವೆಲ್ಲ ಶಕ್ತಿ ತುಂಬಿ ಅದನ್ನ ನಾನು ತಮ್ಮ ಪರವಾಗಿ ಮಾಡ್ಕೊಂಡು ಬರ್ತೀನಂತ ಈ ಸಂದರ್ಭದಲ್ಲಿ ತಮ್ಗೆ ಆಶ್ವಾಸನೆಯನ್ನ ನಾನು ನೀಡ್ತಾ ಇದ್ದೀನಿ. ಇಷ್ಟನ್ನ ಹೇಳಿ ತಮ್ಗೆಲ್ಲರಿಗೂ ಕೂಡ ಚುನಾವಣೆ ಯಾವ ಥರ ಮಾಡಬೇಕು ಅನ್ನೋಂಥದ್ದನ್ನ ನಾನೇನು ಹೇಳ್ಕೊಡ್ಬೇಕಾದಿಲ್ಲ. ಇನ್ನಿರ್ತಕ್ಕಂಥದ್ದು ಒಂದು ವಾರ, ಬರ ಭಾನುವಾರ ಇಷ್ಟೊತ್ತಿಗೆ ನಾವು ಮತದಾನ ನಡೀತಾ ಇರ್ತದೆ.